ಇವತ್ತು ಬಸವನ ಬಾಗೇವಾಡಿಯಲ್ಲಿ ಕಾರ್ಯಕ್ರಮ ಮಾಡಿದ್ರು. ಶಂಕರ್ ಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದಂಥ ಇಂದುಮತಿ ಲಮಾಣಿಯವರ ಆ, ಯಜಮಾನರಾಗಿರುವಂಥ ದಿವಂಗತ ಶ್ರೀ ಶಂಕರ್ ಲಮಾಣಿಯವರ ಸ್ಮರಣಾರ್ಥಕವಾಗಿ ಈ ಒಂದು ಪ್ರಶಸ್ತಿ ನೀಡಿದರು. ಅವರ ಗದಿಗೆಯನ್ನು ನಾವು ತೋರಿಸ್ತಾ ಇದ್ದೀವಿ. ಅವರ ಕುಟುಂಬದಲ್ಲಿ ಇರುವಂಥ ಅವರ ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಈ ಒಂದು ಸಂದರ್ಭದಲ್ಲಿ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. ಅವರಿಗೂ ಅವರ ಮ- ಶಿವ ಅವರಿಗೆ ಅವರ ಆತ್ಮಕ್ಕೆ ಶಾಂತಿ ಕೋರಿ ಇಂತಹ ಕಾರ್ಯಕ್ರಮ, ಜನಪರ ಕಾರ್ಯಕ್ರಮ ಮಾಡಿದಂಥ ಇಂದುಮತಿ ಲಮಾಣಿ ಹಾಗೂ ಅವರ ಕುಟುಂಬದವರಿಗೆ Banjara Media ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀವಿ.
ಎಪ್ಪತ್ತ ಎಂಟನೇ ವಯಸ್ಸು ವ- ವ- ವರ್ಷ ಚಾಲು ಅವರಿಗೆ ವಯಸ್ಸು. ಅವ್ರು ಯಾಕೆ ಬಂದ್ರು ಅಂದ್ರೆ ಒಂದು ಮಗಳ ಮ್ಯಾಗಿನ ಪ್ರೇಮ ಪ್ರೀತಿಯಿಂದ, ಒಂದು ಮಮಕಾರದಿಂದ ನನ್ನ ಕರೆಗೆ ಹೋಗಟ್ಟು ಇವತ್ತು ದಿವಸ ಬಂದಾರ. ಇದಕ್ಕ ನಾನು ಏನ್ ಹೇಳಿದ್ರು ಕಡಿಮೆನೆ. ಅವ್ರಿಗೆ ಧನ್ಯವಾದ ಹೇಳೋದನ್ನು ಬಹಳ ಕಡಿಮೆ ಆಗ್ತದ. ಏನೇ ಹೇಳಕ್ ಆಗುದಿಲ್ಲ. ಹೇಳಲೇ ಆಗದಂತ ಒಂದು ಅಭೂತಪೂರ್ವ ಇದೊಂದು ಕಾರ್ಯಕ್ರಮ. ಇವತ್ತ ನನಗೆ ಬಹಳ ಖುಷಿ ಆಗ್ತದೆ ಮತ್ ನನ್ನ ಮೇಲೆ ನನಗೆ ಬಹಳ ಹೆಮ್ಮೆ ಆಗ್ಲಿಕತ್ತದ. ನನ್ನ ಮಾತು ಕೇಳಿ ಬಂದಾರಲ್ಲ ಅನ್ನೋದೇ ನನಗೆ ಬಹಳ ಖುಷಿ. ಮತ್ತೆ ನಮ್ಮ ತಂದೆ ಇಳಿದು ಬಂದ್ರೇನಪ್ಪ ಅನ್ನುವಂತ ಖುಷಿ ಆಗ್ಯದ. ಅವ್ರು ಎಷ್ಟು ಸಾಧನೆ ಮಾಡ್ಯಾರ ಅಂದ್ರೆ ನಾನು ಈ ಫಲಕದೊಳಗ ಅವರ ಬಗ್ಗೆ ಬರ್ತೀನಿ. ಕೇವಲ ಒಂದೇ ನಿಮಿಷದೊಳಗೆ ಓದ್ತೀನಿ. ನಾಡಿನ ಶ್ರೇಷ್ಠ ಸಾಹಿತಿಗಳು ಶ್ರೀ ಬಾಬು ಕೃಷ್ಣಮೂರ್ತಿಯವರು ಕನ್ನಡ ಸಾಹಿತ್ಯದಲ್ಲಿ ಸುದೀರ್ಘ ಸೇವೆಯನ್ನು ಸಲ್ಲಿಸಿ ಸಾಹಿತ್ಯ ಸಂಸ್ಕೃತಿಯಲ್ಲಿ ಅಪಾರ ಆಸಕ್ತಿಯುಳ್ಳ ಇವರು ಜೊತೆಗೆ ಕ್ರಿಯಾಶೀಲ ಪ್ರತಿಭೆಗಳನ್ನು ಬೆಳೆಸಿದ್ದಾರೆ. ಅಂದ್ರೆ ನನ್ನ ಬೆಳೆಸಿದ್ದು ಇವತ್ತು ಅಂಬರಕ್ಕೇರಿಸಿದ್ದು ಅವರೇ. ಸೃಜನಶೀಲ ಮನಸ್ಸುಗಳನ್ನು ಪೋಷಿಸುತ್ತಾ ಬಂದವರು ಕನ್ನಡ ಸಾಹಿತ್ಯದ ಮಹಾನ್ ಕನಸುಗಾರರಾಗಿ ಕನಸುಗಳನ್ನು ನನಸಾಗಿಸುವಲ್ಲಿ ಅವರು ತೋರುವ ಕರ್ತವ್ಯ ನಿಷ್ಠೆ, ದೂರದೃಷ್ಟಿ, ಸಾಹಿತ್ಯ ಸೇವಾ ವೀರ ಸಿಂಗ್ ಅವರು ಬರೆದಂತ ಸಾಹಿತ್ಯಗಳು ಆ, ಅನನ್ಯವಾದದ್ದು. ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್, ವೀರ್ ಸಾವರ್ಕರ್, ಝಾನ್ಸಿ ಸಾವರ್ಕರ್, ಝಾನ್ಸಿ ರಾಣಿ, ತಾತ್ಯಾ ಟೋಪಿ, ಭಗತ್ ಸಿಂಗ್ ಹೀಗೆ ಹಲವಾರು ಸ್ವತಂತ್ರ ಯೋಧರ ಮಹಾನ್ ತ್ಯಾಗ ಬಲಿದಾನಗಳನ್ನು ನೀಡಿದಂತ ಚೇತನಗಳಿಗೆ ಇವರು ತಮ್ಮ ಬರಹದ ಮೂಲಕ ಜೀವ ಜೀವ ತುಂಬಿದ ಕೀರ್ತಿ ಇವರದು. ಇವರು ರಚಿಸಿದ ಕೃತಿ ಅಜಯ ಅತ್ಯಂತ ಜನಪ್ರಿಯತೆ ಪಡೆದಿದೆ. ಅದನ್ನು ಓದುವಾಗ ಬಹಳ ನಮ್ಮ ಮೈಕೂದಲೇ ನೆಟ್ಟಗಾಗ್ತಾವ ಅಂತ ಒಂದು ಅದ್ಭುತವಾದಂತ ಕೃತಿ ಅದು. ಹದಿನೆಂಟುನೂರ ಎಂಬತ್ತೈದರಿಂದ ಹತ್ತೊಂಬತ್ತು ನೂರ ಹದಿನೈದರವರೆಗೆ ನಡೆದ ಸ್ವತಂತ್ರ ಸಂಗ್ರಾಮದ ಸಮಗ್ರ ಚಿತ್ರಣ ನೀಡುವ ರುಧಿರಾವೇಶ ಕೃತಿ. ಇದು ಒಂದು ಮಹತ್ವವಾದಂತ ಕೃತಿ. ಇವರ ಮಹತ್ವ ಪೂರಕ ಕೃತಿ ಇದು. ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಅವಾಗ ನಾ ಎಸ್ ಎಸ್ ಎಲ್ ಸಿ ಓದ್ತಿದ್ದೆ ಸರ್. ಹತ್ತೊಂಬತ್ತು ನೂರ ಎಪ್ಪತ್ತರೊಳಗೆ ಎಸ್ ಎಸ್ ಎಲ್ ಸಿ ಓದ್ತಿದ್ದೆ. ಅಜಯ ಮತ್ತು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಅದಮ್ಯ ಕೃತಿಗಳಿಗೆ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ವಿಶ್ವೇಶ್ವರಯ್ಯ ಇಂಜಿನಿಯರಿಂಗ್ ಪ್ರತಿಷ್ಠಾನ ಪ್ರಶಸ್ತಿ, ಪ್ರತಿ ಪತ್ರಿಕೋದ್ಯಮದ ಸೇವೆಗಾಗಿ ಉದಯ ಕಲಾನಿಕೇತನದ ಸನ್ಮಾನ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಗೌರವ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಹಾಗೂ ತುಮಕೂರು ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಮತ್ತು ಎರಡ್ ಸಾವಿರದ ಹದಿನೆಂಟರಲ್ಲಿ ಉತ್ತರ ಪ್ರದೇಶದ ಮುಖ್ಯ ಮುಖ್ಯಮಂತ್ರಿಗಳ ಸನ್ಮಾನ ಪ್ರಶಸ್ತಿ, ಪ್ರೊಫೆಸರ್ ಕೆ ಎಸ್ ನಾರಾಯಣಾಚಾರ್ಯ ಸನ್ಮಾನ, ಎರಡ್ ಸಾವಿರದ ಇಪ್ಪತ್ನಾಲ್ಕು ವೀರ್ ಸಾವರ್ಕರ್ ರಾಷ್ಟ್ರೀಯ ಪುರಸ್ಕಾರ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಕನ್ನಡ ಪಿಂಚಣಿದಾರರ ಪ್ರಶಸ್ತಿ ಮುಂತಾದ ಪ್ರಶಸ್ತಿಗಳಿಗೆ ಇವರು ಭೂಷಿತರಾಗಿದ್ದಾರೆ ಮತ್ತು ಪಂಪ ಪ್ರಶಸ್ತಿ ಕೂಡ ಇವರು ಪಡೆದಿದ್ದಾರೆ. ಇಂತಹ ಮಹನೀಯರು ಇವತ್ತು ಬಂದಾಗ ನಾವು ಕೊಟ್ಟದ್ದು ಏನೇನೂ ಅಲ್ಲ, ಅಲ್ಪ ಕಾಣಿಕೆ ಕೊಟ್ಟು ಅವರಿಗೆ ಗೌರವ ನೀಡಿದ್ದೇವೆ. ಇವತ್ತೊಂದು ನಾನು ನನ್ನ ಕೃತಜ್ಞತೆಯನ್ನು ಅವರಿಗೆ ಹೇಳ್ತೀನಿ. ನನ್ನ ಋಣಭಾರವನ್ನು ತೀರಿಸಿಕೊಂಡಂತ ನನ್ನಲ್ಲಿ ಅದೊಂದು ಅದ್ಭುತವಾದಂತಹ ಶಾಂತಿ ನೆಲೆಸಿದೆ. ಇಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದಂತ ನಮ್ಮ ಆ, ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತ ನಮ್ಮ ವರ್ತೂರ್ ಸರ್ ಅವರು ಮತ್ತು ನನಗೆ ಸದಾ ನನಗೆ ಸಾಥ್ ಕೊಡುವಂತ, ನನಗೆ ಜಗಳ ಮಾಡ್ತೀನಿ ಅವ್ರ ಜೋಡಿ ಅಂದ್ರೂ ಬಿಡುವುದಿಲ್ಲ ನನಗೆ. ಯಾರು ಅಂದ್ರೆ ನಮ್ಮ ಜಮುನಾ ಕಚೇರಿ ಅವರು. ಅವ್ರು ನಾ ಬಿಡುದಿಲ್ಲ, ನನಗೆ ಅವ್ರು ಬಿಡುದಿಲ್ಲ. ಅಂತ ಒಂದು ಸಮಾನ ಮನಸ್ಕರು ಕಮಲಾ ಅವರು ನಮ್ಮ ಒಡನಾಡಿಗಳು. ನನಗೆ ಎಲ್ಲೆಲ್ಲಿ ಅವ್ರು ಬಹಳ ನನಗೆ ಗೌರವ ಕೊಡ್ತಾರೆ. ಅದರಂತೆ ಇವತ್ತಿನ ದಿವಸ ಇಲ್ಲಿ ಆ, ಉದ್ಘಾಟನೆಯನ್ನು ಮಾಡ್ಲಿಕ್ಕೆ ಬಂದಂತ ಸುಧಾ ಗಜರಿ ಅವರು ಈಗೀಗ ಹೊರಗೆ ಬಂದಂತ ಪ್ರತಿಭೆ. ಅವರೊಂದು ಸಂಘವನ್ನು ಮಾಡಿಕೊಂಡಾರೆ, ಅಂಬಾಭವಾನಿ ಟ್ರಸ್ಟ್ ಇದೆ, ಅದರಲ್ಲಿ ಮಹತ್ವವಾದಂತ ಕಾರ್ಯಕ್ರಮ ಮಾಡ್ತಾರೆ. ನನಗೆ ಯಾವತ್ತೂ ಬಿಡುದಿಲ್ಲ ಅವರು. ಅದರಂತೆ ಶಾಂತ ಅವರು ಬಂದಿದ್ದಾರೆ.
ಇಲ್ಲೊಂದು ಕೃತಿ ಬಿಡುಗಡೆಯಾಗಿದೆ. ಪ್ರತಿ ವರ್ಷನೂ ಕೂಡ ನಮ್ಮ ಇಂದುಮತಿ ಲಮಾಣಿಯವರು ತಮ್ಮ ಕೈಚಳಕದಿಂದ ತಮ್ಮ ಸಾಹಿತ್ಯವನ್ನ, ಕೃಷಿ ಕಾಯಕವನ್ನು ಯಾವಾಗಲೂ ಕೂಡ ಮಾಡ್ತಾ ಹೊರಟಿದ್ದಾರೆ. ಈ ವರ್ಷ ಮತ್ತೊಂದು ಶಿಶು ಕಥಾ ಕಥಾ ಸಂಕಲನವನ್ನ ಈ ವರ್ಷ ಕಾಡಿಗೆ ಕರಡಿ ನಾಡಿಗೆ ಬಂತು ಅನ್ನುವಂಥದ್ದನ್ನ ಈ ಮಕ್ಕಳಾಗಿರ್ತಕ್ಕಂಥ ವಿಚಾರ ಇಟ್ಕೊಂಡು ಮತ್ತು ಪ್ರತಿಯೊಬ್ಬರಿಗೂ ಕೂಡ ಅದನ್ನ ಹೋಲಿಕೆಯಾಗುವ ದೃಷ್ಟಿಕೋನ ಇಟ್ಟುಕೊಂಡು ಆ ಒಂದು ಕೃತಿ ಸಂಕಲನ ಬಿಡುಗಡೆ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಸಾಹಿತ್ಯಿಕವಾಗಿ ಅವರು ಮಾಡುವಂತ ಕಾರ್ಯಗಳು.
ನೋಡಿದ್ರೆ ಬಹಳ ಹೆಮ್ಮೆ ಅನಿಸ್ತದೆ. ಪ್ರತಿಯೊಂದು ಕೂಡ ವಿಷಯಗಳನ್ನು ಇಟ್ಕೊಂಡು ಸಮಾಜದ ತಿದ್ದುವ ರೀತಿಯಲ್ಲಿ ಸಮಾಜಕ್ಕೆ ಒಂದು ವಿಶೇಷ ಸೂಚನೆ ಕೊಡುವ ಮುಖಾಂತರ ತಮ್ಮ ಸಾಹಿತ್ಯದ ಕೈಚಳಕ ತೋರಿಸ್ತಾ ಹೊರಟಿದ್ದಾರೆ. ಅವರ ಕೃಷಿ ಕಾಯಕ ಇನ್ನೂ ಹೆಚ್ಚಾಗಲಿ, ಇನ್ನೂ ಹೆಚ್ಚು ಹೆಚ್ಚು ಕೃತಿಗಳು ಈ ಲೋಕಕ್ಕೆ ಬರಲಿ ಅನ್ನುವಂಥದ್ದನ್ನ ನಾವು ಅವರಿಗೂ ಕೂಡ ತುಂಬಾ ಹಾರೈಸಿ ಈ
ಶ್ರೀಮತಿ ಲಮಾಣಿ ಮೇಡಮ್ ಅವರು ಈಗಾಗಲೇ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಅತ್ಯಂತ ಮಹಿಳಾ ಒಂದು ಬರಹಗಾರ್ತಿಯರಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥ ಒಂದು ಬರಹಗಾರ್ತಿಯರು ಅಂತಂದ್ರೆ ತಪ್ಪಾಗಲಿಕ್ಕಿಲ್ಲ. ಒಳ್ಳೊಳ್ಳೆಯ ಗ್ರಂಥಗಳು, ಇಪ್ಪತ್ಮೂರನೇ ಗ್ರಂಥ ಅವರು ಬರೆದಿದ್ದು. ಈ ಕಡೆ ಮಕ್ಕಳ ಸಾಹಿತ್ಯ ಬರೀತಾರ, ಆ ಕಡೆ ಕಾದಂಬರಿ ಬರೀತಾರ, ಕಥೆಗಳನ್ನು ಬರೀತಾರ, ಪ್ರೌಢ ಕಾವ್ಯಗಳನ್ನು ಬರೀತಾರ, ಪ್ರಬಂಧ ಸಂಕಲನಗಳನ್ನು ಬರೀತಾರ, ನಾಟಕಗಳನ್ನು ಬರೆದ ಇದ್ದಾರ. ಇನ್ನೂ ಹಾಗೆ ಅವರ ನಿರಂತರವಾಗಿ ಬರವಣಿಗೆ ಒಂದು ನಡೆದೇ ಇದೆ. ಇಷ್ಟೇ ಅಲ್ಲ, ನಮ್ಮ ನಾಡಿನಾದ್ಯಂತ ಅವರು ಹತ್ತು ಹಲವಾರು ಆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದರ ಮೂಲಕ, ಆ ರೇಡಿಯೋ ಆಗಿರ್ಬೋದು, ಟಿವಿ ಕಾರ್ಯಕ್ರಮಗಳಲ್ಲಿ ಆಗಿರ್ಬೋದು, ಅಲ್ಲೆಲ್ಲ ಭಾಗವಹಿಸುವುದರ ಮೂಲಕ ತಮ್ಮನ್ನು ತಾವು ಗುರುತಿಸಿಕೊಂಡಿರ್ತಕ್ಕಂಥ ನಮ್ಮ ಜಿಲ್ಲೆಯ ಹೆಮ್ಮೆಯ ಪುತ್ರಿ ಆ ಶ್ರೀಮತಿ ಲಮಾಣಿ ಮೇಡಮ್ ಅವರು, ಅವರಿಗೆ ನಾನು ಧನ್ಯವಾದಗಳನ್ನು ಹೇಳುವುದರ ಮೂಲಕ ಈ ಒಂದು ಕಾರ್ಯಕ್ರಮದಲ್ಲಿ ಇಷ್ಟೆಲ್ಲ ಜನರು ಸೇರಿ ಈ ಒಂದು ಕಾರ್ಯಕ್ರಮ ಆ, ನಾವು ಮಾಡಲಿಕ್ಕೆ ಕಾರಣೀಭೂತರು ಯಾರಪ್ಪ ಅಂತಂದ್ರೆ ಆ ಸಹೋದರಿ ಆ ಇಂದುಮತಿ ಲಮಾಣಿ ಅವರು ಅಂತ ಹೇಳಿ ಹೇಳ್ಬೋದು. ಇನ್ನ ಈ ಕಾಡಿನ ಕರಡಿ ನಾಡಿಗೆ ಬಂತು, ಈಗಾಗಲೇ ಹಿಂದಿ ಆ ಹಿಂದಿ ಭಾಷೆಯಲ್ಲಿ ಬಂದಿರತಕ್ಕಂತ ಆ ಗ್ರಂಥ ನಾವು ಈಗಾಗಲೇ ಬಿಡುಗಡೆ ಮಾಡಿದ್ದೇವೆ. ಬಿಜಾಪುರದ ಮೂರನೇ ನಂಬರ್ ಶಾಲೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ಆಗ ಬಾಲ ವಿಕಾಸ ಅಕಾಡೆಮಿಯ ಅಧ್ಯಕ್ಷರಾದಂತಹ ಬಬಲೇಶ್ವರ ಅವರು ಬಂದಿದ್ರು. ಅವರ ಸಮಕ್ಷಮದಲ್ಲಿ ಈ ಒಂದು ಗ್ರಂಥವನ್ನು ಬಿಡುಗಡೆ ಮಾಡುವುದರ ಮೂಲಕ ಲೋಕಾರ್ಪಣೆಗೊಳಿಸಿದ್ದಾರೆ. ಅದರ ಒಂದು ಈಗ ಕನ್ನಡ ಅನುವಾದವೇ ಯಾವಪ್ಪ ಅಂದ್ರೆ ಕಾಡಿನ ಕರಡಿ ನಾಡಿಗೆ ಬಂತು ಅಂತ ಹೇಳಿ ಒಂದು ಸುಂದರವಾದಂತ ಒಂದು ಮುಖಪುಟವನ್ನು ಹೊಂದಿರತಕ್ಕಂತ ಹದಿನೆಂಟು ಕಥೆಗಳಿಂದ, ಸಣ್ಣ ಸಣ್ಣ ಕಥೆಗಳಿಂದ ಕೂಡಿರ್ತಕ್ಕಂಥ ಈ ಒಂದು ಗ್ರಂಥ ಬಹಳ ಸುಂದರವಾಗಿ ಮೂಡಿ ಬಂದದ. ಒಳಗಿನ ಚಿತ್ರಗಳನ್ನು ಸಹಿತ ಬಹಳ ಸುಂದರವಾಗಿ ತೆಗೆಸ್ಯಾರ ಅವರು ಕಲಾವಿದರನ್ನು ಹಿಡಿದು. ಏನೇ ಆಗಲಿ, ಇದೊಂದು ಆ ಮಕ್ಕಳಿಗೆ ಆಕರ್ಷಣೀಯವಾದಂತ ಒಂದು ಮಟ್ಟದಲ್ಲಿ ಇದನ್ನು ಮುದ್ರಣ ಮಾಡಿದ್ದು ಬಹಳ ಸಂತೋಷ ಸಂಗತಿ ಅಂತ ಹೇಳಿ ಹೇಳಿಕೆ ಬಯಸ್ತಾ ಇದ್ದೇನೆ. ಮಕ್ಕಳಿಗೆ ಕಥೆಗಳಂದ್ರೆ ಬಹಳ ಇಷ್ಟ. ಮಕ್ಕಳ ಸಾಹಿತ್ಯ ಅಂತಂದ್ರೆ ಅವರಿವರು ನಾವು ನೀವು ಎಲ್ಲರೂ ಬರಿತೀನಿ ಅನ್ನೋದಕ್ಕೆ ಅಸಾಧ್ಯವಾದಂತ ಮಾತು. ಮಕ್ಕಳ ಸಾಹಿತ್ಯ ಅನ್ನೋದು ಕೇವಲ ಮಕ್ಕಳ ಮನಸ್ಸನ್ನು ಅರಿತವರು, ಮಕ್ಕಳ ಮಟ್ಟದಲ್ಲಿ ಇಳಿದು ಅವ್ರೇನಪ್ಪಾ ಅಂತಂದ್ರೆ ಆ ಮಕ್ಕಳ ಮನಸ್ಸನ್ನೇ ತಾವು ಹೊಂದಿದವರಾಗಿದ್ದು ಅಥವಾ ಬಾಲ್ಯಾವಸ್ಥೆಯಲ್ಲಿರ್ತಕ್ಕಂಥ ತಮ್ಮ ಆ ಅನುಭವಗಳನ್ನು ಹಂಚಿಕೊಳ್ತಕ್ಕಂಥ ಅಥವಾ ಪರಕ ಪರಕ ಪರಕಾಯ ಪ್ರವೇಶ ಅಂತ ಹೇಳಿ ಕರಿತೇವೆ ನಾವು. ಪರಕಾಯ ಕಾಯ ಪ್ರವೇಶ ಮಾಡುವುದರ ಮೂಲಕ ಆ ಮಕ್ಕಳ ಸಾಹಿತ್ಯವನ್ನು ರಚನೆ ಮಾಡ್ಲಿಕ್ಕೆ ಸಾಧ್ಯ ಅದ. ಹಾಗಾಗಿ ಒಂದು ಕವನ ರಚನೆ ಮಾಡುವಂತಹ ಒಂದು ಆ, ನಮ್ಗೆ ಆ ಟೆಕ್ನಿಕ್ ತಂತ್ರ ಸಿಗೋದಲ್ಲ ಅಂತ ಹೇಳಿ ಹೇಳ್ತಿರ್ತಾರ, ಅದು ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾರು ಮಕ್ಕಳ ಒಡನಾಡಿಗಳಾಗಿರ್ತಾರೋ, ಯಾರು ಮಕ್ಕಳನ್ನು ಪ್ರೀತಿ ವಾತ್ಸಲ್ಯದಿಂದ ನೋಡಿಕೊಳ್ತಾರೋ ಅವರಿಗೆ ಮಾತ್ರ ಸಾಧ್ಯ ಅನ್ನುವಂಥ ಮಾತನ್ನು ನಾವಿಲ್ಲಿ ಗಮನದಲ್ಲಿಡ್ಬೇಕಾಗ್ತದ. ಈ ರೀತಿಯಾಗಿ ಮಕ್ಕಳಿಗಾಗಿ ಅನೇಕ ಆ, ಗ್ರಂಥಗಳನ್ನು ಮೇಡಮ್ ಅವರು ಬರೆದಿದ್ದಾರೆ. ಅದರ.